ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚೆನ್ನಾದ ಜೈ ಜವಾನ್ ಜೈ ಕಿಸಾನ್ದ ಮತ್ತೊಂದು ಪವರ್ ಟಿಲ್ಲರ್ ಮಿಷಿನ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸಲ್ಲೇ ಹೇಳಿಬಿಟ್ಟಿದ್ದಾರೆ. ಒಂದು ಸಲ ಆರಾಮಾಗಿ ಕೇಳಿಸ್ಕೊಳ್ಳಿ, ಅಂದರೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ.
ಪವರ್ ಟಿಲ್ಲರ್ ಬಿಟ್ಟು ಸರ್ ಎಷ್ಟು ಎಚ್ ಪಿ ಬರುತ್ತೆ ರೀ ಇದು?
ಸರ್ ಹದಿಮೂರು ಎಚ್ ಪಿ ಬರ್ತದೆ ಸರ್.
ಹದಿಮೂರು. ಓಕೆ ಸರ್, ಮಾಡಲ್ ರೀ?
ಸರ್ ಮಾಡಲ್ ಎರಡು ಸಾವಿರ ಹದಿನೆಂಟು ಸರ್.
ಹಾಂ ರೀ, ಏನರ ಇಂಜಿನ್ದಾಗ ಆಯಿಲ್ ಲೀಕೇಜ್ ಆಗೋದು ಏನರ ಪ್ರಾಬ್ಲಮ್ ರೀ?
ಏನಿಲ್ಲ ಏನಿಲ್ಲ ಸರ್, ಎಲ್ಲ ಚೆಕ್ ಮಾಡಿ ತೊಗೋ ಸರ್ ಅದನ್ನೆಲ್ಲ.
ಓಕೆ ಸರ್, ಇದ್ರ ಜೊತೆ ಯಾವ್ದಾರು ಐಟಮ್ ಅಟ್ಯಾಚ್ ಐಟಮ್ ಬರ್ತಾವಲ್ಲ ರೀ?
ಅಟ್ಯಾಚ್ ಅಂದ್ರೆ ಸರ್ ಕಬ್ಬಿನ ಗಾಡಿ ಬರ್ತದೆ ಸರ್ ಕುದುರೆ ಹೊಡ್ಯಾಕ.
ಹಾಂ ಹಾಂ ಸರ್.
ಹಾಂ, ಅದು ಕಬ್ಬಿನ ಗಾಡಿ ಬರ್ತದೆ ಸರ್. ಮತ್ತೊಂದು ಈಗ ಒಂದು ಜೋಡಿ ಸಟ್ ಹಲ್ಲು ಅದಾವೆ ಸರ್ ಅವಕ್ಕೆ.
ಹಾಂ ಹಾಂ ಸರ್.
ರೋಟ್ರ್ ಕೊಂಕಿರಿ. ಆಮೇಲೆ ನಾ ಇನ್ನೊಂದು ಸೆಟ್ ಎಕ್ಸ್ಟ್ರಾ ಕೊಡ್ತೀನಿ ಸರ್ ಅವ್ರಿಗೆ, ಯಾರು ತೊಗೋತಾರೋ ಅವ್ರಿಗೆ, ನಿಮ್ಮ ಕಡೆ ನಿಮ್ಮ ಚಾನಲ್ ವತಿಯಿಂದ ಯಾರು ಕೊಡಿ.
ಓ okay sir okay sir okay sir ಇದು ಲೊಕೇಶನ್ ರೀ ಇದು?
ಹ್ಞೂ ಲೊಕೇಶನ್ ಸರ್ ಅದು ಖಾನಾ ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕು ರೀ.
ಹ್ಞೂ, ಖಾನಾಪುರ ತಾಲೂಕು ಅಲ್ಲ ರೀ?
ಹಾಂ, ಹಿರೇಮನೋಳಿ ಸರ್.
ಯಾವ್ದು ರೀ? ಹಿರೇ
ಹಿರೇಮನೋಳಿ ಸರ್.
ಹಿರೇ ಮುನವಳ್ಳಿ.
ಹಾಂ ಸರ್.
ಸರಿ, ಮುನವಳ್ಳಿ ಬ್ಯಾಟ್ರಿ ಹತ್ರ ಸಮೀಪ ರೀ ಅಲ್ಲಿ?
ಹಾಂ ಸಿ ಆ ಮುನವಳ್ಳಿ ಬೇರೆ ಸರ್, ಅದು ಸೌಂದತ್ತಿ ಅಂತ ಬರುತ್ತೆ ಸರ್.
ಇದು ಹಾಂ ಹಾಂ, ನಿಮ್ದು ಖಾನಾಪುರ ತಾಲೂಕು ಅಲ್ಲ ರೀ?
ನಮ್ಮದು Khanapur sir. M K ಬಳಿ ಶುಗರ್ಸ್ ಐತಲ್ಲ ಸರ್, ಅಲ್ಲಿ ಬರ್ತದೆ.
okay ಹಾಂ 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 okay sir sir price final price ಏನು ಹೇಳ್ತೀರಿ ಸರ್?
ಹಾಂ. ಫೈನಲ್ ಸರ್ ಇದಕ್ಕೆ ತೊಂಬತ್ತು ಸಾವಿರ ಇದೆ ಸರ್.
ಹಾಂ ಹಾಂ ಸರ್.
ಏನು ನಿಮ್ಮ ಚಾನಲ್ ವತಿಯಿಂದ ಬಂದರೆ ಏನೋ ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ sir.
Okay sir okay sir okay okay sir, ಹಾಕೇ ತೋರಿ ಸರ್ ಅಂದ್ರೆ.
Okay ಹಾಕ್ರಿ ಸರ, ಅಮೌಂಟ್ ಹಾಕ್ತೇವೆ.
Okay sir okay.
Power tiller ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರ ಅನ್ಕೊತೀನಿ. ಎರಡು ಸಾವಿರ ಹದಿನೆಂಟರ ಮಾಡಲ್ ಇದ್ರ ವಿತ್ ಇದ್ರ ಜೊತೆ ಇನ್ನೂ ವಿಶೇಷವಾಗಿ ಒಂದೆರಡು ಸಾಮಾನುಗಳ ಅಟ್ಯಾಚ್ ನಿಮಗೆ ಸಿಗ್ತಾ ಇದ್ದಾವೆ. ಹಾಗೆ ಎರಡು ಸಾವಿರ ಹದಿನೆಂಟರ ಮಾಡಲ್ ರೇಟ್ ಕೂಡ ಹೇಳಿದ್ದಾರೆ ಅವರ ತೊಂಬತ್ತು ಸಾವಿರ ಅಂತ ಹೇಳಿದ್ದಾರೆ. ಹೆಚ್ಚು ಕಡಿಮೆ ಇನ್ನೂ ಐದು ಹತ್ತು ಸಾವಿರ ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಹೋದರೆ ನಿಮ್ಗೆ ಇನ್ನೂ ಕಡಿಮೆ ಬೆಲೆ ಮಾಡಿ ಅವರು ಕೊಡ್ತಾರಂತ ಕೂಡ ಹೇಳಿದ್ದಾರೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಗಾಡಿ ಅಥವಾ ಮಿಷಿನ್ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಮಿಷಿನ್ಗಳಾಗಲಿ, ಜನ್ರೇಟ್ಗಳಾಗಲಿ, ಎತ್ತುಗಳಾಗಲಿ, ಯಾವುದೇ ರೀತಿಯ ಸಾಮಾನುಗಳಿದ್ದರೂ ನಮ್ಮ ಚಾನಲ್ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗಾದರೆ ಅಪ್ಲೋಡ್ ಮಾಡ್ಬೇಕಂದ್ರೆ ನನಗೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ. ನೇರವಾಗಿ ನನ್ನ ವಾಟ್ಸಪ್ ನಂಬರ್ ತೊಗೊಂಡು ಫೋಟೋ ಹೊಡೆದ್ಬಿಟ್ಟು ನನ್ನ ನಂಬರಿಗೆ ಕಳಿಸಿದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಶೇಲ್ ಮಾಡ್ಬೋದು. ನಾನು ನೀವು ಇಡೀ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ ಹಾಕಿದ್ರೆ ಆರಾಮಾಗಿ ನಿಮ್ಮ ಗಾಡಿಗಳು ಕೂಡ ಮಾರಾಟ ಆಗ್ತಾವೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇರುವ ಮಾಲಕರ ನಂಬರ್ ನೀವು ಕೂಡ ಕಾಲ್ ಮಾಡ್ಬೋದು ಅಂತ ಹೇಳ್ತಾ, okay friends, thank you watching. ನಮಸ್ಕಾರ.